Wow. ಏಯ್, ನಿನಗೆ ಇವನ ಪರಿಚಯ ಉಂಟಾ? ಯಾಕೆ ಅಳ್ತಿದ್ಯಾ?
ಕಾಲ್ತಿ.
ಕೈಗೆ ಮೆಟ್ಟಿದಕ್ಕೆ ಅತ್ತಿದ.
ಏಯ್, ನೋಡ್ಕೊಂಡು ಹೋಗೋಕ್ಕಾಗಲ್ವಾ? ನೋಡ್ಕೊಂಡು ಹೋಗೋಕ್ಕಾಗಲ್ವಾ? ನೋಡ್ಕೊಂಡು ಹೋಗೋಕ್ಕಾಗಲ್ವಾ? ಯಾಕೋ ಮನೆ ಹತ್ರ ಆಂಬ್ಯುಲೆನ್ಸ್ ಕಳ್ಸಿದ್ಯಾ?
ಒಂದು ವಾರದಿಂದ ಮೆಸೇಜ್ ಮಾಡ್ತಾ ಇದ್ದೀನಿ, ಒಂದಕ್ಕೂ ರಿಪ್ಲೈ ಕೊಟ್ಟಿಲ್ಲ. ಅದಕ್ಕೆ ಸತ್ತೋಗಿರ್ಬೇಕು ಅಂತ ಕಳಿಸಿದ್ದೆ.
ಥೂ, ಬೇವರ್ಸಿ. ಹಾಯ್.
ಹಾಯ್.
ನಿಂಗೆ ಯಾರು ಲವರ್ ಇಲ್ವಾ?
ಈಗಿನ ಕಾಲದಲ್ಲಿ ಅಂದ ಚಂದ ನೋಡಿ ಲವ್ ಮಾಡ್ತಾರೆ. ನಮ್ಮಂಥವರಿಗೆಲ್ಲ ಯಾರು ಬೀಳ್ತಾರೆ ಬಿಡಿ.
ಅಂದ ಚಂದ ಮುಖ್ಯ ಅಲ್ಲ, ಮನಸ್ಸು ಚೆನ್ನಾಗಿರಬೇಕು. ಅದು ನಿನ್ನಲ್ಲಿದೆ.
ಹೌದಾ? ಹಾಗಿದ್ರೆ I love you.
ಚಪ್ಪಲಿ ಕಿತ್ತೋಗೆ ಹೊಡಿತೀನಿ, ಹೋಗಿ ಕನ್ನಡಿಲಿ ಮುಖ ನೋಡ್ಕೊ. ನಾನು ಜೀವನದಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ. ನಾನು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಸಂತೋಷನೇ ಸಿಗ್ತಿಲ್ಲ. ಆ ದೇವರು ನನಗೆ ಮೋಸ ಮಾಡಿದ.
ಇಲ್ಲ, ನೀನು ತಪ್ಪು ತಿಳ್ಕೊಂಡಿದ್ಯಾ. ದೇವರು ನಮಗೆಲ್ಲ ಕೊಟ್ಟಿರ್ತಾನೆ, ಆದರೆ ಎಲ್ಲೆಲ್ಲಿ ಇಟ್ಟಿರ್ತಾನೆ ಅಂತಲೇ ಗೊತ್ತಿಲ್ಲ.
ಸಾಕಿನ ಸತ್ತೋಗ್ತೀನಿ ಇವತ್ತು.
ಆನಂದ ಪರಮಾನಂದ. ಪರಮಾನಂದ.